ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ನಾವು ಸೀರೀಸ್ ಆಗಿ ನೋಡ್ಕೊಂಡ್ ಬರ್ತಾ ಇರುವಂತಹ ಗ್ರೀಡ್ ಸೀರೀಸಿನ ಒಂದು ಲಾಸ್ಟ್ ಟಾಪಿಕ್ ಅಂತ ಹೇಳ್ಬೋದು. ಗ್ರೀಡ್ ಸೀರೀಸಲ್ಲಿ ಇದಕ್ಕಿಂತ ಜಾಸ್ತಿ ಗ್ರೀಡ್ ಇಲ್ಲ ಅಂತಲ್ಲ, ಇದೆ. ಆದರೆ ಮೇಯ್ನ್ ಆಗಿರುವಂತಹ ಗ್ರೀಡ್ಗಳಲ್ಲಿ ಇದೊಂದು ನಾಲ್ಕೈದನ್ನು ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಇದು ತುಂಬ ಮಿಸ್ಲೀಡ್ ಮಾಡುತ್ತೆ, ತುಂಬ ಜನರ ಕನ್ಫ್ಯೂಷನ್ ಮಾಡೋದಕ್ಕೋಸ್ಕರ ಇಲ್ಲಿ ಒಂದು ಮ್ಯಾಕ್ಸಿಮಮ್ ಇರುವಂತಹ ಈ 5 ಗ್ರೀಡ್ಸನ್ನು ನಾವು ತಗೊಂಡಿದ್ದೀವಿ. ಓಕೆನಾ? ಅದರಲ್ಲಿ ಈಗ ಇವತ್ತು ನಾವು ಕೊನೆಯ ಗ್ರೀಡಲ್ಲಿ ಇದ್ದೀವಿ. ಓಕೆ, ಸೊ ಅದು ಯಾವ ಗ್ರೀಡ್ ಅಂತ ಹೇಳಿದ್ರೆ ಹೈ ಇನ್ವೆಸ್ಟ್ಮೆಂಟ್ ಗ್ರೀಡ್ ಅಂತ ಹೇಳ್ತಾರೆ. ಹೈ ಇನ್ವೆಸ್ಟ್ಮೆಂಟ್ ಗ್ರೀಡ್ ಅಂದರೆ ಏನು ಅಂತ ಹೇಳಿದ್ರೆ, ನಾನು ಬೇಗ ದುಡ್ಡು ಮಾಡಬೇಕು, ಅದಕ್ಕೆ ಏನಾಗಬೇಕು? ದುಡ್ಡು ಹಾಕಬೇಕು. ದುಡ್ಡು ಹಾಕ್ಬೇಕಂದ್ರೆ ಎಷ್ಟು ಹಾಕಬೇಕು? ನಾನು ಹಾಕಕ್ಕೆ ರೆಡಿ, ನಾನು ಸಾಲ ಮಾಡಿ ಯಾರೋ ತಂದು ಹಾಕ್ತೀನಿ ಅಂತ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ದುಡ್ಡಿಲ್ಲ, ಉದಾಹರಣೆಗೆ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಫ್ರೆಂಡ್ ಹತ್ರ ನಾನು ದುಡ್ಡು ತಗೊಂಡ್ಬರ್ತಾ ಇದ್ದೀನಿ. ಏನಂತ ಹೇಳ್ತಾ ಇದ್ದೀನಿ, ನೋಡಪ್ಪ ಈ ರೀತಿ ನನ್ನ ಹತ್ರ ಒಂದು ಆಪರ್ಚುನಿಟಿ ಇದೆ, ನಾನು ಇದ್ರಲ್ಲಿ ಆರಾಮಾಗಿ ದುಡ್ಡು ಮಾಡ್ಬೋದು, ನೀನು ನನಗೆ ದುಡ್ಡು ಕೊಡು, ನಾನು ಹಾಕಿ ಸಡನ್ನಾಗಿ ತೆಗಿತೀನಿ ದುಡ್ಡು, ಆ ಬಂದಂಥ ದುಡ್ಡಲ್ಲಿ ನಿನಗಿಷ್ಟು ನನಗಿಷ್ಟು ಅಂತ. ಆಯಿತಾ? ಸೊ ಈಗ ಏನಾಯಿತು, ಫ್ರೆಂಡ್ ಹತ್ರ ದುಡ್ಡು ತಗೊಂಬರ್ಬೇಕಾದ್ರೆ ತಗೊಂಬರೋದು ತಪ್ಪಂತ ಹೇಳ್ತಾ ಇಲ್ಲ, ಬಟ್ ಇವ್ರ ಹತ್ರ ಪ್ರಾಪರ್ ಆದ ಡಿಸಿಪ್ಲಿನ್, ಪ್ರಾಪರ್ ಆದ ರೂಲ್ಸು, ಪ್ರಾಪರ್ ಆದ ಸೆಟಪ್ಪು ಇದನ್ನೆಲ್ಲ ಬೆಳೆಸ್ಕೊಂಡಿರ್ಬೇಕು. ಬೆಳೆಸ್ಕೊಳ್ಳಿಕ್ಕೆ ಏನು, ಕಮ್ಮಿ ಲಾಟಲ್ಲಾದ್ರೂ ಲಾಂಗಲ್ಲಿ ಹೋಗ್ಬೇಕು, ಕರೆಕ್ಟಾ? ಅವ್ರೀಗ ಒಂದು ಲಾಟಲ್ಲಿ ಮಾಡಿ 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 ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಒಂದು ಲಾಟಲ್ಲಿ ಹಾಕಿ 30 ಪಾಯಿಂಟ್ ಹಿಡಿದು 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 ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಸಡನ್ನಾಗಿ ಹೈ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಸಡನ್ನಾಗಿ, ನಾನು ಹೇಳ್ತಿರೋದು sudden investment, regular gradual investment ಅಲ್ಲ. ಆವಾಗ ಅದು ಮೈಂಡ್ ಸೆಟ್ಟು ಬೆಳೆದಿರುತ್ತೆ. ಸಡನ್ ಇನ್ವೆಸ್ಟ್ಮೆಂಟ್ ಅಂದರೆ ನಾನು ಯಾವಾಗಲೂ 1 ಲಕ್ಷದಲ್ಲೇ ಟ್ರೇಡ್ ಮಾಡೋದು. ಸಡನ್ ಆಗಿ ಈಗ ಯಾರೋ ಒಬ್ರು ನನಗೆ ಅಚಾನಕ್ ಆಗಿ 10 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರು, ಅದು ತಂದು ಇದಕ್ಕೆ ಹಾಕಿ ಮಾಡುವಂತಹ ವ್ಯವಸ್ಥೆ. ಸಡನ್ ಆಗಿ 10 ಲಕ್ಷ ರೂಪಾಯಿ ಬಂದಾಗ ನಾನು 1 ಲಕ್ಷದಲ್ಲಿದ್ದಂತಹ ನನ್ನ ಮೈಂಡ್ ಸೆಟ್ಟು 10 ಲಕ್ಷಕ್ಕೆ ಸೂಟ್ ಆಗುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ, 1 ಲಕ್ಷದಲ್ಲಿ ನನಗೆ ಲಾಸ್ ಕಾಣ್ತಾ ಇದ್ರು 5% 5,000 ರೂಪಾಯಿ, ಪ್ರಾಫಿಟ್ ಬಂದರು 5,000 ರೂಪಾಯಿ, ನನಗೆ ಅದು ಜೀರ್ಣ ಆಗ್ತಾ ಇತ್ತು. 10 ಲಕ್ಷ ಅಂತ ಆದಾಗ 50,000 ರೂಪಾಯಿ ಬರುತ್ತೆ, 5% 50,000 ರೂಪಾಯಿ ಇಳಿಯುತ್ತೆ, 50,000 ರೂಪಾಯಿ ಹತ್ತುತ್ತೆ. ಅದು ನಮಗೆ ಜೀರ್ಣಕ್ಕೆ ಬರಲ್ಲ. ಯಾಕೆ ನಾನು ಡೈಲಿ 5,000 ನೋಡ್ದು, ಸಡನ್ನಾಗಿ 50,000 ರೂಪಾಯಿ ಅಂತ ಅಂದಾಗ ಅದು 20,000 ರೂಪಾಯಿ ಲಾಸಿಗೆ ಹೋದಾಗಲೇ, ಇನ್ನೂ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ, 20,000 ರೂಪಾಯಿ ಲಾಸಿಗೆ ಹೋದಾಗಲೇ ನಾನು ಭಯಪಟ್ಟು ಬಿಟ್ಬಿಡ್ತೀನಿ. ಯಾಕೆ ಅಂದರೆ ನಾನು ಡೈಲಿ 5,000 ರೂಪಾಯಿ ಲಾಸ್ ನೋಡ್ದು, ಸಡನ್ನಾಗಿ 20 ಅಂದಾಗ ನನಗೆ ಅದು ಒಂಥರ ನರ್ವಸ್ನೆಸ್ ಶುರು ಆಗುತ್ತೆ. ಅದೇ ರೀತಿಯಲ್ಲಿ ಲಾಭ ಬರೋಕ್ಕೆ ಶುರು ಆದಾಗಲೂ 20,000 ರೂಪಾಯಿ ಲಾಭ ಬರ್ತಿದ್ದಂಗೆ ನಾನು ಎಕ್ಸಿಟ್ ಒತ್ತು ಬಿಡ್ತೀನಿ. ಯಾಕೆ ಒತ್ತು ಬಿಡ್ತೀವಿ ಅಂತ ಹೇಳಿದ್ರೆ, ನಾವು ಅದುವರೆಗೆ 5,000 ರೂಪಾಯಿನ ಮಾತ್ರ ನಾವು ಅಕ್ಸೆಪ್ಟ್ ಮಾಡ್ತಾ ಇದ್ದಂಥದ್ದು. ಸಡನ್ ಆಗಿ ಮೈಂಡ್ ಅಕ್ಸೆಪ್ಟ್ ಮಾಡಲ್ಲ. ಇದಕ್ಕೆ ಹೇಳೋದು, ಸಡನ್ ಆಗಿ ಹೈ ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದಾಗಿ ನಮ್ಮಲ್ಲಿ ಆಸೆ ಅನ್ನೋದು ಹೆಚ್ಚುತ್ತೆ. ಆಸೆ ಹೆಚ್ಚೋದ್ರಿಂದ ಏನಾಗೋಗುತ್ತೆ, ಎರಡು ರೀತಿಯ ತಪ್ಪಾಗುತ್ತೆ. ಒಂದು, ನಮ್ಮಲ್ಲಿ ಸೈಕಾಲಜಿಕಲ್ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಆಗಿ ನಾವು ನಾರ್ಮಲ್ ಆಗಿ ಮಾಡ್ತಿದ್ದಂತಹ ರೂಲ್ಸ್ನೆಲ್ಲ ಮರ್ತಂಗೆ ಮಾಡಿ ನಾವು ಏನು ಮಾಡ್ತಿದ್ವು ಅದನ್ನೆಲ್ಲ ಮರ್ತು ಎಷ್ಟೋ ವರ್ಷದಿಂದ ಬೆಳೆಸಿದ್ದನ್ನು ಅದು ಹಾಳು ಮಾಡುತ್ತೆ. ಇದು ಒಂದು ವಿಧ. ಆದರೆ ಎರಡನೇದು ಏನಾಗುತ್ತೆ, 1 ಲಕ್ಷ ಇದ್ದಾಗ ನಾನು 5,000 ರೂಪಾಯಿ ಮಾಡ್ತಿದ್ದೆ, ಈಗ ನನ್ನ ಹತ್ರ 10 ಲಕ್ಷ ಇದೆ, 10 ಟ್ರೇಡ್ ಆರು ಮಾಡಿ ನಾನು ಇವತ್ತು 1 ಲಕ್ಷ ಮಾಡ್ತೀನಿ ಅಂತ ಹೋಗೋದು. ಸೊ ಇದೇನಾಗುತ್ತೆ, ಓವರ್ ಟ್ರೇಡನ್ನು ಪ್ರೊವೋಕ್ ಮಾಡುತ್ತೆ. ನಾವು ಲಿಮಿಟೆಡ್ ಕ್ಯಾಪಿಟಲ್ ಇದ್ದಾಗ ನಾವು ಮಾಡ್ತಾ ಇದ್ದಂತಹ ಕಂಟ್ರೋಲು ಒಂದೇ ಸಲ ನಮಗೆ ಹೈ ಇನ್ವೆಸ್ಟ್ಮೆಂಟ್ ಬರ್ತಿದ್ದಂಗೆ ನಮ್ಮ ಕಂಟ್ರೋಲ್ ತಪ್ಪಿ ಹೋಗುತ್ತೆ. ಕಾರಣ ಇದೇ ಅಲ್ಲ ಅಕೌಂಟಲ್ಲಿ ಅಂತ, ಇದೇ ಅಲ್ಲ ಅಕೌಂಟಲ್ಲಿ ಹಾಕು ಮಾಡೋಣ ಅಂತ, ಈ ಹಾಕು ಮಾಡೋಣ ಅಂತ ಹೇಳಿ ಮಾಡಕ್ಕೆ ಹೋಗಿ ಅದು ಟ್ರ್ಯಾಕ್ ತಪ್ಪುತ್ತೆ ಅಂತ ಹೇಳ್ತಾ, ಅದಕ್ಕೆ ನಾವು ಹೇಳೋದು ಯಾವತ್ತೂ ಸಹ ನಾವು ಒಂದೇ ಸಲಿಗೆ ದುಡ್ಡನ್ನು ಹಾಕಬಾರ್ದು. ಅದನ್ನು ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಈಗ ನಿಮ್ಮ ಹತ್ರ ಒಂದು 10 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ನೀವು ರೆಡಿ ಇದೆ ಅಂದರೆ ನೀವು 2-2 ಲಕ್ಷದಲ್ಲಿ 5 ಸಲ ಹಾಕ್ಬೇಕು. 5 ತಿಂಗಳು 2 ಲಕ್ಷ, ಬರೋ ತಿಂಗಳು 2 ಲಕ್ಷ, ಆಚೆ ತಿಂಗಳು 2 ಲಕ್ಷ, 4ನೇ ತಿಂಗಳು 2 ಲಕ್ಷ, 5ನೇ ತಿಂಗಳು 2 ಲಕ್ಷ. ಈಗ 10 ಲಕ್ಷನೂ ಒಳಗೋಯ್ತು. ಆವಾಗ ನಿಮಗೆ ಆ 2-2 ಲಕ್ಷ ಜೀರ್ಣ ಆಗ್ತಾ ಇರುತ್ತೆ, ಜೀರ್ಣ ಆಗ್ತಾ ಇರುತ್ತೆ, ಕರೆಕ್ಟ್ ಅಲ್ವಾ? ಆವಾಗ ನೀವು ಅದು ಗ್ರ್ಯಾಜುವಲ್ ಪ್ರೊಸೆಸ್ಸಲ್ಲಿ ಮೇಲೆ ಹೋಗ್ತೀರಿ. ಸಡನ್ ಇನ್ವೆಸ್ಟ್ಮೆಂಟ್, ಹೈ ಇನ್ವೆಸ್ಟ್ಮೆಂಟ್ ಒಂದೇ ಸಲ ಹಾಕಕ್ಕೆ ಶುರು ಮಾಡಿದಾಗ ಏನಾಗೋಗುತ್ತೆ, ನಿಮಗೆ ಆ ಕಂಟ್ರೋಲ್ ಸಿಗಲ್ಲ, ನಿಮ್ಮ ಮೈಂಡ್ ಆ ಕಂಟ್ರೋಲಿಗೆ ಸಿಗಲ್ಲ, ನಿಮ್ಮ ಬ್ರೈನ್ ಅದನ್ನು ಅಕ್ಸೆಪ್ಟೆನ್ಸ್ ಮಾಡಲ್ಲ. ಇದೆಲ್ಲ ಮಾಡೋದ್ರಿಂದಾಗಿ ಏನಾಗೋಗುತ್ತೆ ಅಂತ ಹೇಳಿದ್ರೆ ನೀವು ಟ್ರ್ಯಾಕ್ ತಪ್ತೀರಿ, ಆಸೆ ಜಾಸ್ತಿ ಆಗೋಗುತ್ತೆ. ಅದರಿಂದಾಗಿ ಏನಾಗುತ್ತೆ, ಫಿಯರ್ ಕ್ರಿಯೇಟ್ ಆಗುತ್ತೆ. ಆ ಫಿಯರು ಆಸೆ ಎರಡೂ ಮಿಕ್ಸ್ ಆದಾಗ ಇದು ಫಿಯರ ಗ್ರೀಡ ಅಂತಲೇ ನಿಮಗೆ ಡಿಸ್ಕ್ರಿಮಿನೇಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಹೈ ಇನ್ವೆಸ್ಟ್ಮೆಂಟ್ ಯಾವತ್ತೂ ಮಾಡಬಾರ್ದು. ಒಂದು, ಮಾಡೋದಿದ್ರು ಇನ್ನೊಬ್ಬರ ದುಡ್ಡಲ್ಲಿ ಖಂಡಿತ ಮಾಡಬಾರ್ದು, <laughs> ಅದು ಎರಡನೇದು. ಆ್ಯಂಡ್ ಅದನ್ನು ಡಿಸಿಪ್ಲಿನಲ್ಲಿ ತಗೊಂಡು ಹೋಗ್ಬೇಕು, ಆವಾಗ ಮಾತ್ರ ನಾವು ಸಕ್ಸಸ್ ಆಗ್ಲಿಕ್ಕೆ ಆಗೋದು. ಸೊ ಹೈ ಇನ್ವೆಸ್ಟ್ಮೆಂಟ್ ಮಾಡಿ ಗ್ರೀಡಿಗೆ ಸಿಕ್ಕಾಕೊಂಬೇಡಿ. ಸೊ ಈ ರೀತಿಯಲ್ಲಿ ಇರುವಂತಹ 5 ಗ್ರೀಡಲ್ಲಿ ನೀವು ಯಾವ ಗ್ರೀಡಲ್ಲಿ ಜಾಸ್ತಿ ಹೊತ್ತು ಸಿಕ್ಕಾಕೊಳ್ತೀರಿ ಅನ್ನೋದನ್ನು ನೀವು ರೆಕಗ್ನೈಸ್ ಮಾಡಿದ್ರೆ ಹೇಳಿ. ಇಲ್ಲಿದ್ರೆ ಹೊಸ್ದಾಗಿ ನಿಮ್ದು ಯಾವುದೋ ಒಂದು ಗ್ರೀಡ್ ಇದೆ ಅಂತ ಆದರೆ ಆ ಗ್ರೀಡನ್ನು ಬರ್ದಾಕಿ, ಸರ್ ನಾನು ಆ ಗ್ರೀಡಲ್ಲ, ನನಗೆ ಈ ರೀತಿಯ ಗ್ರೀಡ್ ಇದೆ, ಇದಕ್ಕೆ ಏನು ಕಾರಣ ಅಂತ ಹೇಳಿ. ಆಗ ಈ 5 ಗ್ರೀಡ್ ಒಳಗಿನ ಸಬ್ ಯೂನಿಟ್ ಆಗಿರುತ್ತೆ ಅದು. ಅದು ಈ 5 ಯೂನಿಟಿನ ಸಬ್ ಯೂನಿಟ್ ಆಗಿರುತ್ತೆ. ಅದು ಯಾವ ಗ್ರೀಡ್ಗೆ ಸೇರುತ್ತೆ ಅನ್ನೋದನ್ನು ನಾವು ಹೇಳೋಣ. ಅದು ಇಲ್ಲ ಅಂತ ಹೇಳಿದ್ರು ಅದಕ್ಕೆ ಪರ್ಟಿಕ್ಯುಲರ್ ಆಗಿತ್ತಂದ್ರೆ ಪರ್ಟಿಕ್ಯುಲರ್ ಆಗಿ ಅದನ್ನೇ ಒಂದು ಎಕ್ಸ್ಪ್ಲನೇಷನ್ ಕೊಡೋಣ. ಅದರಿಂದಾಗಿ ನಿಮಗೆ ಅರ್ಥ ಮಾಡಿಸುವ ಪ್ರಯತ್ನ ಪಟ್ಟು, ನಮ್ಮ ಇಂಟೆನ್ಷನ್ ಇಷ್ಟೇ ಇರೋದು ಸರ್. ನಮ್ಮ ಇಂಟೆನ್ಷನ್ ಏನಂದ್ರೆ, ನೀವು ಯಾವುದೇ ಕಾರಣಕ್ಕೂ ಲಾಸ್ ಆಗದೆ ಡಿಸಿಪ್ಲಿನಿಂದ ನೀವೊಂದು ಸಿಸ್ಟಮ್ಯಾಟಿಕಲ್ ಇನ್ಕಮ್ ಮಾಡ್ತಾ ನೀವೊಂದು ಸಕ್ಸಸ್ಫುಲ್ ಟ್ರೇಡರ್ ಆಗಿ, ನಾನು ಸಕ್ಸಸ್ಫುಲ್ ಟ್ರೇಡರ್ಸ್ಗಳು ಅಂತ ಹೇಳ್ತಾ ರಿಟೇಲರ್ಸ್ಗಳು ಹೇಗೆ 95% ಲಾಸಲ್ಲಿದ್ದಾರೆ ಅಂತ ಹೇಳ್ತಾರೋ ಅದನ್ನ ಪರ್ಸೆಂಟೇಜನ್ನು ಕಮ್ಮಿ ಮಾಡ್ತಾ ನಾವು 50% ನಾವು ಪ್ರಾಫಿಟಬಲ್ ಆಗಿದ್ದೀವಿ ಅನ್ನೋದನ್ನ ತೋರಿಸ್ಕೊಡ್ಬೇಕು ಪ್ರಪಂಚಕ್ಕೆ. ಅದಕ್ಕೆ ಬೇಕಾಗುವಂಥ ಪ್ರಯತ್ನಗಳನ್ನು ನಾವೆಲ್ಲ ಸೇರಿ ಮಾಡೋಣ. ನೀವು ಅದಕ್ಕೊಟ್ಟಿಗೆ ಕೈ ಜೋಡಿಸಿ ನಾವು ಸಕ್ಸಸ್ಫುಲ್ ಟ್ರೇಡರ್ ಆಗೋಣ, ಡಿಸಿಪ್ಲಿನ್ ಟ್ರೇಡರ್ ಆಗೋಣ. ನೆಕ್ಸ್ಟ್ ಜನ್ರೇಷನ್ಗೆ ಇದೊಂದು ಒಳ್ಳೆಯ ಒಂದು ಇಂಡಸ್ಟ್ರಿ ಅಂತ ತೋರಿಸಿಕೊಡೋಣ ಅಂತಗೋಸ್ಕರ ನಾವು ಇದನ್ನು ಡಿವೈಡ್ ಮಾಡಿ ಹೇಳ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನೂ ಒಂದು ಎರಡು ಸೀರೀಸ್ ಇದೆ, ಆ ಎರಡು ಸೀರೀಸ್ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಏನಾದರೂ ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ ಆ್ಯಂಡ್ ಕಮೆಂಟಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. Thank you, thank you very much.